Welcome to our YouTube family Kudla Rampage. ಧರ್ಮಸ್ಥಳದಲ್ಲಿ ಹೂತು ಹಾಕಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಟ್ವಿಸ್ಟ್ ಕೂಡ ಸಿಕ್ಕಿದೆ ಅಂತ ಹೇಳಿದ್ರೆ, ವಿಠಲ್ ಗೌಡ್ರು ಎಂಟ್ರಿ ಆದ ನಂತರ ವಿಠಲ್ ಗೌಡ್ರು ಬುರುಡೆ ತಂದಿರುವಂತದ್ದು ಅಂತ ಹೇಳಿ ಅವರನ್ನು ಸ್ಥಳ ಮಹಾಜಾರ್ಗೆ ಕೂಡ ಬಂಗ್ಲೆಗುಡ್ಡೆಗೆ ಎರಡೆರಡು ಬಾರಿ ಕರ್ಕೊಂಡು ಹೋಗ್ತಾರೆ. ಅದು ನಾನು ಕೇಳ್ತೀನಿ, ಯಾತಕ್ಕೋಸ್ಕರ ನೀವು ಈ ಬುರುಡೆ ಪ್ರಕರಣದಲ್ಲಿ ಎಂಟ್ರಿ ಆದ್ರಿ ಅಂತ ಹೇಳಿ. ಅದಕ್ಕಿಂತ ಮುಂಚೆ ಈ ಚಿನ್ನಯ್ಯ ವಿಠಲ್ ಗೌಡ್ರಿಗೆ ಪರಿಚಯ ಇದ್ನಾ ಇಲ್ವಾ ಅನ್ನುವಂತಹ ವಿಷಯದಲ್ಲಿ ಒಂದಷ್ಟು ಕ್ಲಾರಿಫಿಕೇಶನ್ ಬೇಕಿತ್ತು ಅಂತ ಹೇಳಿದ್ರೆ, ವಿಠಲ್ ಗೌಡ್ರೆ ನಡೆಸಿದಂತಹ ಷಡ್ಯಂತ್ರ ಅನ್ನುವಂತಹ ವಿಚಾರದಲ್ಲಿ ಒಂದಷ್ಟು ಜನ ಬಿಂಬಿಸ್ತಾ ಕೂಡ ಇದ್ರು. ಹಾಗಾದ್ರೆ ಇದನ್ನು ವಿಠಲ್ ಗೌಡ್ರೆ ಷಡ್ಯಂತ್ರ ನಡೆಸಿದ್ರ ಅಥವಾ ಚಿನ್ನಯ್ಯನಿಗೂ ಮತ್ತು ವಿಠಲ್ ಗೌಡ್ರಿಗೆ ಪರಿಚಯ ಇತ್ತ ಅನ್ನುವಂತಹ ವಿಚಾರದಲ್ಲಿ ಕೇಳ್ತಾ ಹೋಗ್ತೀನಿ. ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿ ಕೇಳ್ಕೊಂಡು ಬರೋಣ ಬನ್ನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಮೊದಲಿಗೆ ನಿಮ್ಗೆ ಚಿನ್ನಯ್ಯನ ಪರಿಚಯ ಇತ್ತ ಅಥವಾ ಈ ಬುರುಡೆ ತಂದು ನೀವೇ ಷಡ್ಯಂತ್ರ ರೂಪಿಸಿದ್ರ ಅಂತ?
ಚಿನ್ನಯ್ಯದು ಪರಿಚಯ ನಮ್ಗೆ ಈಗಲ್ಲ, ಒಂದು 28 ವರ್ಷ ಮುಂಚೆ ಪರಿಚಯ ಇತ್ತು ಅವ್ರದ್ದು. ನಮ್ದು ಅಂಗಡಿ ಇತ್ತಲ್ಲಿ, ನಮ್ದು ಎರಡು ಅಂಗಡಿ ಒಂದು ಹೋಟ್ಲ್ ಇತ್ತು. ನಮಗೆ ಅದೇ ಒಬ್ಬ ಚಿನ್ನ ಒಬ್ಬನೆಲ್ಲ, ಅದ್ರಲ್ಲಿ ತುಂಬ ಎಲ್ರದ್ದು ಇದರ ಪರಿಚಯ ಇತ್ತು ನಮಗೆ. ಎಲ್ಲರಂದ್ರೆ ಮಾರ, ತೆನಸಿ, ಸುಬ್ರಹ್ಮಣ್ಯ, ರಂಗ, ಚಿನ್ನಯ್ಯ, ಅದೆಲ್ಲ ಅವರು ಧರ್ಮಸ್ಥಳ ಕ್ಷೇತ್ರದ ಕೆಲಸದವರು, ವರ್ಕರ್ಸ್, ಕ್ಲೀನಿಂಗ್ ವರ್ಕ್ ಮಾಡೋರು. ಮತ್ತು ಈ ಎಣಗಳ ಸಿಕ್ಕಾಗ ಇವರೆಲ್ಲ ಊತಾಕುವವರೆಲ್ಲ. ಹೌದು, ನಾನು ಕಣ್ಣ ನೋಡಿದ್ದು, ನಾವು ನೋಡಿದ್ದು ಅದನ್ನೆಲ್ಲ. ಚಿನ್ನಯ್ಯ, ಮಾರ, ತೆನಸಿ, ರಂಗ, ಸುಬ್ರಹ್ಮಣ್ಯ, ಅಷ್ಟು ಜನ, ಒಂದು 6 ಜನ ಇದೆ ಅದರಲ್ಲಿ. ಹಾಂ, ಇದಕ್ಕೂ ಪಂಚಾಯತಿಗೂ ಇವರು ಸಂಬಂಧ ಇಲ್ಲ. ಹಾಂ, ಊತಾಕ್ತಿದ್ರು. ಯಾಕಂದ್ರೆ ದುಡ್ಡು ಕೊಡೋದು ಮಾಹಿತಿ ಕಚೇರಿಯಿಂದ ಒಬ್ಬರಿಗೆ ಎಣೆ ಹಾಕಿ ಊತ ಹಾಕ್ಲಿಕ್ಕೆ 50 ರೂಪಾಯಿ ಕೊಡ್ತಾರೆ. 50 ರೂಪಾಯಿ ಎಣೆ ಹಾಕಿದಾಗ 50 ಕೊಟ್ಟು ಏನೋ ಇವರು ಊತಾಕ್ತಾರೆ ಅಷ್ಟೇ. ಆ ವಿಚಾರ ಎಲ್ಲ ನನ್ನ ಹತ್ರ ಹೇಳ್ತಾರೆ. ಹ್ಞೂ, 50 ರೂಪಾಯಿ ಕೊಟ್ಟು 50 ರೂಪಾಯಿ ಕೊಡ್ತಾರೆ ಒಂದು ಏನೋ ಊತ ಹಾಕ್ಲಿಕ್ಕೆ. ಒಂದು ನನ್ನ ಹತ್ರ ಹೇಳ್ತಾರೆ, ಇವತ್ತು ಅಲ್ಲಿ ಏನೋ ಊತ ಹಾಕಿದ್ವಿ, ಇಲ್ಲಿ ಏನೋ ಊತ ಹಾಕಿದ್ವಿ ಅಂತ ತುಂಬ ನನ್ನ ಹತ್ರ ಮಾಹಿತಿ ಎಲ್ಲ ನಮ್ಗೆ ಈಗ ಮುಂಚೆಯಿಂದ ಕೊಡ್ತಾಯಿದ್ರು. ಅವರು ಹೇಳದಿದ್ದರೂ ನಮ್ಗೆ ಕೆಲವು ವಿಷಯ ಗೊತ್ತಿತ್ತಲ್ಲಿ. ಏನಂದ್ರೆ ನಾವು ಮನೆಯಿಂದ ಅಂಗಡಿ ಬರಬೇಕಂದ್ರೆ ಬೆಳಿಗ್ಗೆ ಒಂದು 4 ಗಂಟೆಗೆ 5 ಗಂಟೆ ನಮ್ಮ ಅಂಗಡಿ ಓಪನ್ ಆಗೋದು, 3 ಗಂಟೆ 4 ಗಂಟೆ ಓಪನ್ ಆಗೋದು ಬೆಳಿಗ್ಗೆ ಮುಂಜಾನೆ. ಆವಾಗ ನಮ್ಮ ಗಾಡೀಲಿ ಬರುವಾಗ ಕೆಲವೆಲ್ಲ ಮಹಿಳೆಯರದ್ದು ಹೆಣ್ಮಕ್ಳದೆಲ್ಲ ಬಾಡಿ ಸೈಡ್ ರೋಡ್ ಸೈಡ್ ಬೀಳೋದು ಗೊತ್ತಿದೆ. ಸೌಜನ್ಯ ಬಾಡಿ ಸಿಕ್ಕಿದೆ ಅದೇ ಪ್ಲೇಸಲ್ಲಿ ನೋಡಿದ್ದು ನಾವು.
20 ವರ್ಷದ ಹಿಂದೆ ಚಿನ್ನಯ್ಯ ನಿರಂತರವಾಗಿ ನಿಮ್ಮ ಹೋಟೆಲ್ಗೆ ಚಹಾ, ಕಾಫಿ, ತಿಂಡಿ ಎಲ್ಲ ತಿನ್ನೋಕೆ ಬರ್ತಾ ಇದ್ದ. ಆ ಟೈಮಲ್ಲಿ ಹೇಳ್ತಾ ಇದ್ದ, ಇವತ್ತು ನಾನು ಒಂದು ದನವನ್ನು ಇಲ್ಲಿ ಊತಾಕಿದ್ದೆ ಅನ್ನುವಂಥ ವಿಚಾರದಲ್ಲಿ. ಇದಕ್ಕೆ ನಮಗೆ ಮಾಹಿತಿ ಕಚೇರಿಯಿಂದ 50 ರೂಪಾಯಿ ಕೊಡ್ತಾರೆ ಅಂತೇಳಿ ಕೂಡ ಹೇಳ್ತಾ ಇದ್ರು. ಚಿನ್ನಯ್ಯ ಹೇಳ್ತಾ ಇದ್ದ, ಮಾಹಿತಿ ಕಚೇರಿಯಿಂದ ಕೊಡ್ತಾ ಇದ್ರು ಅಂತ ಹೇಳ್ತಾ ಇದ್ನ.
ಹೌದು, ಅಲ್ಲಿ ದುಡ್ಡು ಕೊಡೋದು ಮಾಹಿತಿ ಕಚೇರಿ ಅಂದರೆ, ಮಾಹಿತಿ ಕಚೇರಿ ಯಾರ್ದಂದ್ರೆ ಅಲ್ಲಿಯ ಧರ್ಮಸ್ಥಳದ ವ್ಯವಸ್ಥಾಪಕ, ಅದು ಆಫೀಸ್ ಅದು. ನಂತರ ಅವ್ರು ಹೇಳ್ದ 50 ರೂಪಾಯಿ ನಮ್ಗೆ ಏನೋ ಒಂದು ಕೂತಾಕ್ಲಿಕ್ಕೆ 50 ರೂಪಾಯಿ ಕೊಡ್ತಾರೆ ಅಂತ ಹೇಳ್ತಿದ್ರು ಅವಾಗ.
ಪೊಲೀಸರು,
ಪಂಚಾಯತಿಯವರು ಒಂದು ಸಲ ಬಂದು ನಾನು ನೋಡಿಲ್ಲ, ನಾನಂತೂ ನೋಡಿಲ್ಲ. ನಾನು ಸದಾ 28 ವರ್ಷ, 20-30 ವರ್ಷ ಆಗ್ಬೋದು. ನಮ್ಮ ಅಂಗಡಿ ನಾವು ಸಣ್ಣದಿರುವಾಗ ಅಂಗಡಿ ಬರ್ತೀವಿ. ನಾವು ಇಷ್ಟೋ ಪಂಚಾಯತಿಯವ್ರು ಬಂದದ್ದು ನಾನು ನೋಡಿಲ್ಲ, ಅದು ನಾನು ಇಷ್ಟೋ ನೋಡಿಲ್ಲ. ಪೊಲೀಸರಿಗೂ ಅಷ್ಟೇ, ಪೊಲೀಸರು ಯಾವಾಗ ಬರ್ತಿರ್ಲಿಲ್ಲ, ಒಂದೊಂದು ಸಲ ಬರ್ತಿದ್ರು, ಒಂದೊಂದು ಸಲ ಬರ್ತಿರ್ಲಿಲ್ಲ. ನಾವು ನೋಡಿದ ವಿಷಯ. ಮತ್ತು ನಮ್ಮ ಅಂಗಡಿ ಮುಂದೆನೇ ಅದು ಅದು ನದಿ ಪಕ್ಕನೇ ಹೂತಾಕಿದ್ದನ್ನು ನೋಡಿದ್ದು ನಾನೆಲ್ಲ. ಅದು ನಮಗೆ ಗೊತ್ತಿದ್ದ ವಿಷಯ. ನನಗೊಬ್ಬನೇ ಅಲ್ಲಪ್ಪ, ಧರ್ಮಸ್ಥಳದ ಎಲ್ಲ ನಾಗರಿಕ ಸದಾ ಯಾರಿದೆ ಎಲ್ಲರಿಗೂ ಗೊತ್ತಿದೆ. ಅದೆಲ್ಲ ಮುಂದೆ ಬರಲಿಕ್ಕೆ ಹೆದರ್ತಾರೆ ಅಷ್ಟೇ ಬಿಟ್ಟರೆ ನಾವು ಯಾಕಂದರೆ ನಾವು ಇನ್ನು ಹೆಣ್ಮಕ್ಳಿಗೆ ನ್ಯಾಯ ಸಿಗಲಿ, ಬದುಕಬೇಕು ಅನ್ನೋದು ನಮ್ಮ ಉದ್ದೇಶ. ಸೌಜನ್ಯ ನ್ಯಾಯ ಬೇಕು, ಒಂದೇ ಆ ಕ್ಷೇತ್ರದ ಹೆಸರು ಹಾಳಾಗಬಾರ್ದು. ಧರ್ಮಸ್ಥಳ ಅಂದರೆ ಧರ್ಮಸ್ಥಳ ಇರಬೇಕು ಅನ್ನೋದು ನಾವು ನಮ್ಮ ಒಂದು ಭಾವನೆ.
ನಿಮ್ಮನ್ನು ಫಸ್ಟ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ ಏನು ಹೇಳಿದ ಅಂತ ಹೇಳಿದ್ರೆ, ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಹೂತಾಕಿದ್ದೀನಿ, ನಾನು ತೋರಿಸ್ತೀನಿ ಅನ್ನುವಂಥ ವಿಚಾರದಲ್ಲಿ ಏನಾದರೂ ನಿಮ್ಮ ಹತ್ರ ಮಾತುಕತೆ ನಡೆಸಿದ್ನ ಚಿನ್ನಯ್ಯ?
ನನಗೆ ರಾತ್ರಿಂದ 9, 9:30ಗೆ ಒಂದು ಸಲ ಫೋನ್ ಮಾಡಿದ್ದ. 2023ರಲ್ಲಿ, 23ರಲ್ಲೇ ಫೋನ್ ಮಾಡಿದ್ದು. ವಿಠಲನ್ನ ನಾನು ಚಿನ್ನಯ್ಯ ಮಾತಾಡೋದು, ಚಿನ್ನಯ್ಯ ಮಾತಾಡೋದು ಅಂತ. ಯಾರು ಚಿನ್ನಯ್ಯ ಅಂತ ಹೇಳಿದೆ. ನಂದು ಒಂದು ಕಾಂಟ್ಯಾಕ್ಟ್ ನಂಬರ್ ಇರಲಿಲ್ಲ. ನಾನಂದರೆ ನಾವು 2014ರಲ್ಲಿ ನಾನು ಅಲ್ಲಿಂದ ಧರ್ಮಸ್ಥಳದ ಬಿಟ್ಟು ನಾನು ಇಲ್ಲೇ ಹೋಟ್ಲ್ ಮಾಡಿದ್ವಿ. ಅವಾಗ ಚಿನ್ನಯ್ಯ, ಯಾರು ಚಿನ್ನಯ್ಯ ಮಾರ್ರೆ? ನಾನು ಅಲ್ಲಿ ಧರ್ಮಸ್ಥಳ ಕೆಲಸ ಮಾಡ್ತಿದ್ದೆನಲ್ಲ ನೇತ್ರಾವತಿ. ಓ ಅಂತ, ಅದಕ್ಕೆ ಹೌದಾ ಅಂದೆ. ನಾವು ಯೂಟ್ಯೂಬಲ್ಲಿ ಟಿವಿ ಎಲ್ಲ ನೋಡ್ತಾ ಇದ್ದೀವಿ, ನೀವು ದೊಡ್ಡ ಹೋರಾಟ ಮಾಡ್ತಿದ್ರಿ, ನಾನು ಎಷ್ಟೋ ಹೆಣ್ಮಕ್ಳನ್ನು ಹೂತಾಕಿದ್ದೀನಿ, ಮತ್ತು ಎಷ್ಟು ಹೆಣಗಳು ಹೂತಾಕಿದ್ದೀನಿ, ಅದು ನಿಮ್ಗೆ ಸಹ ಗೊತ್ತಿದೆ, ನೀವು ನೋಡಿದ್ದೀರಿ ಅಂತ ಹೇಳಿದ ನನ್ನ ಹತ್ರ. ನಾನು ನೋಡಿದೆ ಅಂದರೆ ಇದೆ ಇದರ ಮುಂದೆ ಎಲ್ಲಿ ನದಿ ಮುಂದೆಲ್ಲ ಹಾಕೋದು ಮತ್ತು ರಸ್ತೆಯ ಪಕ್ಕದಲ್ಲಿ ಹಾಕೋದನ್ನು ನೋಡಿದೆ ನಾನೆಲ್ಲ, ನನ್ಗೆ ಗೊತ್ತಿದೆ. ನಾನು ಬೇಕಾದರೆ ಎಲ್ಲಿ ಬೇಕು ಹೇಳ್ತೀನಿ, ಬೇಕಾದ್ರೆ ನಮ್ಗೆ ರಕ್ಷಣೆ ಕೊಡಬೇಕು, ತನಿಖೆ ಮಾಡಲಿಕ್ಕೆ ನಾನು ಸಹಕಾರ ಕೊಡ್ತೇನೆ ಅಂತ ನಾನು ಹೇಳಿದ. ಆವಾಗ ಹೇಳಿದ ನಾನು, ನಂಗೆ ರಕ್ಷಣೆ ಕೊಡಬೇಕಂತೇಳಿ. ಸರಿ, ಹಾಗಾದರೆ ನೀನು ಆ ಥರ ಇದ್ದರೆ ಮುಂದೆ ಬಾ, ಮುಂದೆ ಬಂದು ನೀನು ಮುಂದೆ ಹೇಳ್ಬೇಕು ಇದರಲ್ಲಿ ಕೋರ್ಟಲ್ಲಿ ಮತ್ತು ಪೊಲೀಸ್ ಸ್ಟೇಷನಲ್ಲಿ ಅದು ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿದೆ ನನ್ನ ಹತ್ರ. ಆ ರೀತಿ ಬಂದಿದೆ. ನಾನು ಸೌಜನ್ಯ ಪ್ರಕರಣ ನಂತರ ಅಲ್ಲೇ ಯಾರು ಧರ್ಮಸ್ಥಳದ ಎಂಪ್ಲಾಯರ್ ಇದ್ದಾರಲ್ಲ, ನನ್ನ ಹೋಟ್ಲಿಗೆ ಬರಲಿಕ್ಕಿಲ್ಲ, ನನ್ನ ಹೋಟ್ಲಿಗೆ ಬರಲಿಕ್ಕಿಲ್ಲ, ಬಂದರೆ ಅವ್ರ ಕೆಲಸ ಹೋಗ್ತದೆ. ಅದಕ್ಕೋಸ್ಕರ ನಮ್ಮ ತಮ್ಮನ ಹತ್ರ ಹೇಳಿದ್ದ. ತಮ್ಮನ ಹತ್ರ ಹೇಳಿದ್ದು ನಾನು ಮೊನ್ನೆ ಇದರಲ್ಲೇ ನೋಡಿದೆ, ಯಾವುದರಲ್ಲಿ ಯೂಟ್ಯೂಬಲ್ಲಿ ನೋಡಿದ್ದೀನಿ. ನಂತರ ನನ್ನ ತಮ್ಮ ಹೇಳ್ತಿದ್ದ, ಹೀಗೀಗೆ ಹೇಳಿದ್ದಾನೆ ಇವನಿಗೆ, ಯಾರಿಗೆ, ರವಿ ಪೂಜಾರಿಗೆ ಎಲ್ಲ ಗೊತ್ತಿದೆ, ನನ್ನ ಹತ್ರ ವಿಷಯ ಹೇಳಿದ್ದಾನೆ ಅಂತ. ಅಷ್ಟು ಮ್ಯಾಟ್ರ್ ನಾನು ನಿಮ್ಮ ಹತ್ರ ಫುಲ್ ಹೇಳಿದರೆ ನನ್ನನ್ನು ಎಲ್ಲಿ ಕೊಲೆ ಮಾಡ್ತಾರೋ ಹೆದರಿಕೆ ಆಗ್ತದೆ ಮಾರ್ರೆ, ಅಷ್ಟು ಹೇಳೋದಿಲ್ಲ ಅಂತ ನಾವು ತಮ್ಮನ ಹತ್ರ ಹೇಳಿದ್ದಾನೆ. ನಂತರ ಅವನು ರವಿ ಪೂಜಾರಿಯನ್ನು ಬಾಹುಬಲಿ ಬೆಟ್ಟಕ್ಕೆ ಬರಲಿಕ್ಕೆ ಹೇಳಿದ್ದಾರೆ ಮ್ಯಾನೇಜರ್ಗಳು, ನೀನು ಇಲ್ಲಿ ಇರಬೇಡ, ಬಾಹುಬಲಿ ಬೆಟ್ಟ ಬಾ ಅಂತ ಒತ್ತಾಯ ಮಾಡಿದಾರಂತೆ. ಅದನ್ನು ಚಿನ್ನೇನ ಹತ್ರ ತಮ್ಮನ ಹತ್ರ ಹೇಳಿರೋದು. ಅದಕ್ಕೆ ನಂಗೆ ಹೋಗ್ಲಿಕ್ಕೆ ಹೆದರಿಕೆ ಆಗ್ತದೆ, ಯಾರು ರವಿ ಪೂಜಾರಿ ಹೇಳ್ತಾನಂತೆ, ಹೆದರಿಕೆ ಆಗ್ತದೆ, ನಾನು ಸಾಯಿಸ್ತಾರೆ ಅಂತ ಹೆದರಿಕೆ ಆಗ್ತದೆ. ಆಗಿ 2 ದಿನದಲ್ಲ ಅಲ್ಲಿ ಅವನು ಅದೇ ರೂಮಲ್ಲಿ ಅವನು ಹೆಣಾಗಿ ಹೋಗ್ತಾನೆ.
ಯಾಕಂದರೆ ಬೆಳಿಗ್ಗೆ 7:15ಕ್ಕೆ ನನ್ನ ಹೋಟ್ಲ್ ಬಂದಿದ್ದಾನೆ. 7:15 ಬಂದು 7:30ಗೆ ನಮ್ಮ ಹೋಟ್ಲ್ ಮುಂದ್ಗಡೆ ಅವರ ಏನು ಅವರ ಒಂದು ರೂಮ್ ಇದೆ ಅವ್ರದ್ದು, ಅದರಲ್ಲಿ ಹ್ಯಾಂಗ್ ಆಗ್ತಾನೆ. ಪೊಲೀಸ್ ಬರೋ ಮುಂಚೆನೇ ಏನು ಹೆಣ್ಮಕ್ಳು ಇದು ವೇಲ್ ಬರುತ್ತಲ್ಲ, ಅದರಲ್ಲಿ ಹ್ಯಾಂಗ್ ಮಾಡಿಸಿರೋದು. ಪೊಲೀಸ್ ಬರೋ ಮುಂಚೆನೇ ಅವನು ಕೆಳಗಿಳಿಸ್ತಾರೆ. ಅಲ್ಲ, ಸಾಯುವವನು ಪೇಪರ್ ಯಾಕೆ ತಗೊಳ್ತಾನೆ? ಚಾ ಟೀ ಕುಡಿದು ಕುಡಿದು ಯಾಕೆ ಹೋಗ್ತಾನೆ? ಅದು ನಮಗೆ ತುಂಬ ಸಂಶಯ ಇದೆ. ಅದು ಕೊಲೆ ಮಾಡಿರೋದು ಪಕ್ಕ ಅದು.
ಯಾವ ಜಾಗದಲ್ಲೆಲ್ಲ ಚುನಯ್ಯ ಹೂತಾಕಿದ್ದಾನೆ ಅನ್ನುವಂಥ ವಿಚಾರದಲ್ಲಿ ನಿಮ್ಮ ಹತ್ರ ಹೇಳಿದ? ಬರೀ ಬಂಗ್ಲಗುಡ್ಡೆನಾ ಅಥವಾ ಬೇರೆ ಇತರ ಜಾಗದಲ್ಲಿ ಏನಾದರೂ ಹೂತಾಕಿದ್ದೀನಿ ಅನ್ನುವಂಥ ವಿಚಾರದಲ್ಲಿ ಏನಾದರೂ ಹೇಳಿದ?
ಆ ಪ್ರದೇಶದಲ್ಲಿ, ಧರ್ಮಸ್ಥಳ ಗ್ರಾಮ ಪ್ರದೇಶದಲ್ಲಿ ಎಲ್ಲ ಕಡೆ ಹೇಳ್ತೀನಿ. ನಾವು ಹೆಸರು ಹೇಳಿದ್ರೆ ನಾ ತನಿಖೆಗೆ ತೊಂದರೆ ಆಗ್ಬೋದು ಅನ್ನೋದು ಸ್ವಲ್ಪ ಅನಿಸುತ್ತೆ. ಅದು ಅದು ಆ ಪ್ಲೇಸ್ ಬೇಡ, ಆ ಜಾಗ ಹೆಸರು ಬೇಡ. ತುಂಬ ತುಂಬ ಹೇಳಿದ್ದಾನೆ. ಬಂಗ್ಲೆಗುಡ್ಡೆ ಬಿಟ್ಟು ಇನ್ನೂ ಬೇರೆ ಹೇಳಿದ್ದಾನೆ. ಅದು ನಾನು SIT ಅವರು ನನ್ನ ಹತ್ರ ಕೇಳಿದರೆ ಅದಕ್ಕೆ ನಾನು ಸಹಕಾರ ಕೊಡ್ತೀನಿ. ಎಲ್ಲಿ ಯಾವ ಪ್ಲೇಸು ತೋರಿಸ್ತೇನೆ ಬೇಕಾದ್ರೆ, ಖಂಡಿತ ತೋರಿಸ್ತೇನೆ. ಯಾಕಂದರೆ ನ್ಯಾಯ ಸಿಗಬೇಕು. ನ್ಯಾಯ ಯಾರು ಅದೇ ಯಾರು ಇದನ್ನು ಮಾಡಿದಾರೆ ಅನ್ನೋದು ನಮ್ಗೆ ನ್ಯಾಯ ಸಿಗಬೇಕು, ಗೊತ್ತಾಗಬೇಕು. ಅದು ಗೊತ್ತಾಗಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು, ಅಷ್ಟೇ ಉದ್ದೇಶ ನಮ್ಮದು. ಅದರೊಟ್ಟಿಗೆ ಸೌಜನ್ಯ ಸಹ, ಸೌಜನ್ಯವನ್ನು ಯಾರು ಕಿಡ್ನಾಪ್ ಮಾಡಿ, ರೇಪ್ ಮಾಡಿ, ಕೊಲೆ ಮಾಡಿ ತಂದದ್ದು ಯಾರು ಅನ್ನೋದು ನಮಗೆ ಪಕ್ಕ ಗೊತ್ತಾಗಲೇಬೇಕು. ಅಷ್ಟರಲ್ಲಿ ನಾವು ಹೋರಾಟ ಮಾಡೇ ಮಾಡ್ತೀವಿ, ಅದು ಬಿಡೋದಿಲ್ಲ ನಾವು.
ಈಗ ನಿಮಗೆ SIT ಅವರು ಒಂದು ನೋಟಿಸನ್ನು ಕೊಡ್ತಾರೆ. ಆನಂತರ SIT ಕಚೇರಿಗೆ ಹೋಗಿ ಹಾಜರಾಗ್ತೀರಿ. ನಂತರದಲ್ಲಿ ನಿಮ್ಮನ್ನು ಬಂಗ್ಲಗುಡ್ಡೆಗೆ ಕೂಡ SIT ಅವರು ಕರೆದುಕೊಂಡು ಹೋಗ್ತಾರೆ. ಮೊದಲನೇ ದಿನ, ಆ ದಿನ ಏನೆಲ್ಲ ನಡೆಯಿತು ಮೊದಲನೇ ದಿನ?
ನಮ್ಮ SIT ಅವರನ್ನು ಅಲ್ಲಿ ಏನು ಆಫೀಸ್ ಕರೀತಾರೆ, ನಾನು ಹೋಗ್ತೇನೆ. ನಮ್ಮ ಹತ್ರ ಕೇಳ್ತಾರೆ, ಇದ್ರ ಬುರುಡೆ ಬಗ್ಗೆ ನಿಮ್ಗೆ ಏನು ಗೊತ್ತಿದೆ ಅಂತ ಹೇಳ್ತಾರೆ. ಅಲ್ಲಿ ಎಷ್ಟು ಜನ ಅದೇನು ಅಷ್ಟು ಜನ ಸಿಗ್ತದೆ ಅಂತ ಅವ್ರು ಹೇಳಿದಾನಲ್ಲ, ಅದು ಸತ್ಯ, 100 ಸತ್ಯ. ನಮ್ಗೆ ಅವಕಾಶ ಕೊಡಿ, ನಾವು ತೋರಿಸ್ಲಿಕ್ಕೆ ರೆಡಿ ಇದ್ದೀವಿ ಅಂತ ಎಲ್ಲ ನಮ್ಮ ಕೆಲ ಮಾಹಿತಿಗಳ ಗುಪ್ತವಾಗಿ ಹೇಳಿದ್ವಿ ನಾವು. ನಂತರ ಮಾಜಾರಿಗೆ ಅವತ್ತು ಅದೇ ದಿನ ಕರ್ಕೊಂಬರ್ತಾರೆ. ಬಂದು ಆಮೇಲೆ ಹೋಗ್ತೀವಿ. ಅಲ್ಲೇ ಆ ಬುರುಡೆ ತೆಗೆದ ಪ್ಲೇಸಲ್ಲಿ ಇನ್ನೆರಡು ಬುರುಡೆ ಸಿಗುತ್ತೆ, ಪಕ್ಕದಲ್ಲಿ ಸಿಗುತ್ತೆ. ಪಕ್ಕದಲ್ಲಿ ಎರಡಿದೆ. ಒಂದು ಹೆಣ್ಮಕ್ಳು ಕಾಣ್ತದೆ ಅಂದ್ರೆ ಸೀರೆಯಲ್ಲಿ ಇದೆ, ಸೀರೆ ಮತ್ತು ಹೆಣ್ಮಕ್ಳಿಗೆ ಸಂಬಂಧಪಟ್ಟ ಎಲ್ಲ ಉಡುಪುಗಳು ಸಿಗುತ್ತೆ. ಅಲ್ಲಿ ಪಕ್ಕದಲ್ಲಿ ಇನ್ನೊಂದು ಬುರುಡೆ ಸಿಗುತ್ತೆ. ಅಲ್ಲಿ ಒಂದೇ ದಿನದಲ್ಲಿ ಅದೇ ಪ್ಲೇಸಲ್ಲಿ 3 ಸಿಗುತ್ತೆ. ಎರಡನೇ ದಿನ ಮಾಜರ್ ಕರ್ಕೊಂಬರ್ತಾರೆ. ಅಲ್ಲಿ ಏನೆಲ್ಲ ರಾಶಿ ಇದೆ, ನಮಗೆ ಕಣ್ಣಿಗೆ ಕಾಣುವಂಥದ್ದು ನೋಡೋದ್ರೆ ಒಂದು 5, ಅದರಲ್ಲಿ ಸಣ್ಣ ಮಗುದೊಂದು ಒಂದು ಆಸ್ತಿ ಪಂಜರ ಸಿಗುತ್ತೆ, ಇನ್ನೊಂದು ಎಲ್ಲ ಎಲ್ಲ ಬುರುಡೆ ಸಿಗುತ್ತೆ ಒಂದೇ ಪ್ಲೇಸಲ್ಲಿ. ಅಲ್ಲಿ ಒಂದು ನೋಡುವಾಗ ಇದು ಈ ಸಣ್ಣ ಸಣ್ಣ ಮಡಿಕೆಗಳು, ಈ ಮಣ್ಣಿನ ಮಡಿಕೆಗಳು ವಾಮಾಚಾರಕ್ಕೆ ಬಳಸುವಂಥದ್ದು. ನನ್ನ ಲೆಕ್ಕದಲ್ಲಿ ಏನು ಅಂದರೆ, ಆ ಮಗುವನ್ನೆಲ್ಲಾದರೂ ವಾಮಾಚಾರ ಇದು ಮಾಡಿ ನರಬಲಿ ಕೊಡುವಂಥದ್ದು ಅದು ಇರ್ಬೋದನ್ನೋ ನನಗೆ ಅನಿಸುತ್ತೆ. ಯಾಕಂದರೆ ಅದು ನೋಡಿ ನನಗೆ ರಾತ್ರಿ ಫುಲ್ ನಿದ್ದೆ ಬರಲಿಲ್ಲ, ಅಷ್ಟು ಬೇಜಾರಾಗಿದೆ. ಒಂದೇ ಪ್ರದೇಶದಲ್ಲಿ ಒಂದೇ ಅಷ್ಟೊಂದು 10 ಒಂದು 5-6 ಫೀಟಲ್ಲಿ ಅಷ್ಟು ಹೆಣ ಸಿಗಬೇಕಂದ್ರೆ ಏನು ವಿಷಯ ಅನ್ನೋದು ನಮಗೆ ತುಂಬ ನೋವಾಗಿದೆ. ಯಾಕೆ ಕೆಲವೆಲ್ಲ ಅದರ ಮೇಲೆ ಮಣ್ಣಿದೆ, ಬೇಗ ಕೆಲವೆಲ್ಲ ಮಣ್ಣು ಮೇಲೆ ಮಣ್ಣು ಬಿದ್ದಿದೆ, ಬಾಕಿ ಬುರುಡೆಲ್ಲ ಅಲ್ಲೆಲ್ಲ ಕೆಳಗೆ ಬಿದ್ದಿದೆ. ಇಷ್ಟೊಂದು ಯಾಕೆ ಇರುತ್ತೆ ಇಲ್ಲಿ ಒಂದೇ ಪ್ರದೇಶದಲ್ಲಿ? ಯಾಕೆ ಒಂದೇ ಏರಿಯಾ ಅದ ಎಲ್ಲ 4-5 ಫೀಟಲ್ಲಿ ಇರೋದು, ಅಷ್ಟು ದೂರ ಒಂದು 20 ಫೀಟು 30 ಫೀಟು ಅಲ್ಲ, ಅಲ್ಲಲ್ಲೇ ಇರುತ್ತೆ. ಅದು ಯಾಕೆ ಇರುತ್ತೆ ಅನ್ನೋದು ಸಂಶಯ ಇದೆ. ಅದು ನಮ್ಮ ಮಾಹಿತಿ ಎಲ್ಲ ಕೊಟ್ಟಿದ್ವಿ. ನ್ಯಾಯ ಸಿಗಬೇಕು, ಯಾಕೆ ಅನ್ನೋದು, ಇದರ ಹಿಂದೆ ಯಾರಿದ್ದಾರೆ ಅನ್ನೋದು ಸ್ವಲ್ಪ ಸಂಶಯ ಇದೆ. ಒಬ್ಬರೇ ಮಾಡಲಿಕ್ಕೆ ಇದು ಸಾಧ್ಯ ಇಲ್ಲ. ಇದೊಂದು ಟೀಮ್ ಇದೆ, ಅಲ್ಲಿ ಒಂದು ದೊಡ್ಡ ಗ್ಯಾಂಗ್ ಇದೆ. 5 ಬುರುಡೆ ನಾವು ಕಣ್ಣಿಗೆ ಕಾಣುವಂಥದ್ದು ನೋಡಿದಾಗ ಅಲ್ಲಿ ಲೈನ್ ಆಗಿ ಒಂದು 6-7 ಮಡಿಕೆ ಇದೆ. ಕೆಲವೆಲ್ಲ ಒಂದು ಬ್ಯಾಗು ಇದೆ, ಮತ್ತು ಮೊಬೈಲ್ ಕವರ್ ಇದೆ, ಒಂದು ಲೋಟ ಇದೆ, ಕೆಲವೊಂದು ಸ್ಟಿಕ್ ಇದೆ, ಎಲ್ಲ ಇದೆ ಅಲ್ಲಿ. ನಾನು ನೋಡಿದ್ದು, ನಾವು ನಿನ್ನೆ ನೋಡಿದ ಪ್ರಕಾರ ನೋಡಿದ್ದಲ್ಲ.
ಮಕ್ಕಳದ್ದು ಅಂತ ಹೇಳಿ
ಸಣ್ಣದಿದೆ, ಕಲೆ ಬುರುಡೆ ಸಣ್ಣದು, ಕಲೆ ಬರ ಸಣ್ಣ ಕಾಣ್ತದೆ ಅಲ್ಲಿ, ಚಿಕ್ಕದಿದೆ. ಅದು ನಮಗೆ ಒಂದು ನೋಡುವಾಗ ಕಾಣ್ತದೆ ಹಾಗೆ. ಅದು ಯಾವುದು ಹೊಡೆದಿರ್ಲಿಲ್ಲ, ಫುಲ್ ಇದೆ, ಫುಲ್ ಆಗಿದೆ ಕೆಲವೆಲ್ಲ. ಮತ್ತೆ ಅದನ್ನು ಕರೆಕ್ಟಾಗಿ ನಾವು ನೋಡಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ನಮ್ಮ ಹತ್ರ ಹೋಗೋದು ತಪ್ಪಾಗುತ್ತೆ. ಆ ಅಧಿಕಾರಿ ಹತ್ರ ತೋರಿಸಿದೆ ನಾನು, ಅಲ್ಲಿ ಬಂದ ಅಧಿಕಾರಿ ಹತ್ರ ವಿಚಾರ ನೋಡಿ ಸರ್, ನಾವು ಎಲ್ಲಾದ್ರು ಸುಳ್ಳಾದರೆ ನೋಡಿ ನಿಮ್ಮ ಎದುರಿಗೆ ಕಣ್ಣ ಮುಂದೆ ಕಾಣ್ತಾ ಇದೆ, ಇದಕ್ಕೆ ಸರಿಯಾದ ನೀವು ತನಿಖೆ ಮಾಡಿಸ್ಬೇಕು, ಇದಕ್ಕೆ ಯಾರು ಅಂತ ಹೇಳೋದು ನಮಗೆ ನ್ಯಾಯ ಸಿಗಲೇಬೇಕು ಅಂದೆ. ಬರೀ ಅರ್ಧ ಗಂಟೆಯಲ್ಲಿ 8 ಕಲೆಬರ ತೋರಿಸಿದ್ವಿ ನಾವು. 2 ದಿವಸ ಟೋಟಲ್ ಅದು ಅರ್ಧ ಗಂಟೆ ಅಷ್ಟೇ ಇದು. 2 ದಿನ ಅಂದರೆ 2 ದಿನ ಬರಲ್ಲ ಅಲ್ಲಿ, ಬರೀ ಅರ್ಧ ಗಂಟೆ ಅಷ್ಟೇ. ಧರ್ಮಸ್ಥಳ ಗ್ರಾಮದಲ್ಲಿ ಅಷ್ಟೊಂದು ಎಣಗಳ ಏನು ಕಲೆಬರ ಸಿಗುತ್ತಲ್ಲ, ಸಿಗಲಿಲ್ಲ ಅಂದರೆ ನಾವು ಸುಪ್ರೀಂ ಕೋರ್ಟಿಗೆ ಒಂದಲ್ಲ ಇನ್ನು 10 ಬುರುಡೆ ತಗೊಂಡು ನಾವು ಸುಪ್ರೀಂ ಕೋರ್ಟಿನ ಅಂಗಳದಲ್ಲಿ ನಾನು ಇಡೋದು ನಾನು ರೆಡಿ ಇದ್ದೀನಿ.
ಈ ಬುರುಡೆ ಪ್ರಕರಣ ಅನ್ನುವಂಥದ್ದು ಖಂಡಿತವಾಗ್ಲೂ ಸುಳ್ಳಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಮತ್ತೆ ಚಿನ್ನಯ್ಯ ಹೇಳಿರುವಂಥದ್ದು, ಅವನು ಹೂತಾಕಿರುವಂಥದ್ದು ಕೂಡ ಸುಳ್ಳಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಬರೀ ಚಿನ್ನಯ್ಯ ಅಲ್ಲ, ಇವರ ಜೊತೆಗೆ 4-5 ಜನ ಕೂಡ ಹೂತಾಕುವವರು ಇದ್ದರು ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಆಗಿರ್ಬೇಕಾದ್ರೆ ಚಿನ್ನಯ್ಯ ಏನೋ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನು ಇಲ್ಲಿ ಮಾಡಿದ್ದ. ಯಾಕಂತಂದ್ರೆ ನೀವು ಹೋದಾಗ ಅಲ್ಲಿ ಸಿಗುತ್ತೆ, ನೀವು ಅಲ್ಲಿ ಹೂತಾಕಿರುವಂತದ್ದನ್ನು ಕೂಡ ನೋಡಿದ ರೀತಿಯಲ್ಲಿ ಸಿಗುತ್ತೆ. ಬಟ್ ಚಿನ್ನಯ್ಯ ಯಾಕೆ ಬೇರೆ ಬೇರೆ ಪ್ಲೇಸ್ ತೋರಿಸಿದ ಅನ್ನುವಂಥ ಯಕ್ಷ ಪ್ರಶ್ನೆ ಕೂಡ ಮೂಡುವಂಥದ್ದು. ಸೊ ಹಾಗಾಗಿ ಇನ್ನು ಮೇಲೆ ನಿಮ್ಮನ್ನು ತೋರಿಸಲಿಕ್ಕೆ ಕರೆದ್ರೆ ಎಲ್ಲೆಲ್ಲ ಹೇಳಿದ್ದಾನೆ ಚಿನ್ನಯ್ಯ, ಯಾವ ಪ್ಲೇಸ್ ಎಲ್ಲ ನಿಮ್ಮ ಹತ್ರ ಹೇಳಿದ್ದಾನೆ, ಅದನ್ನೆಲ್ಲ ತೋರಿಸೋಕೆ ನೀವು ರೆಡಿ ಇದ್ದೀರಾ?
ಚಿನ್ನ ಹೇಳಿದ್ದು, ನಾವು ಚಿನ್ನ ಹೇಳಿದ್ದು ಮತ್ತೆ ಎಷ್ಟು ಆರೋಗ್ಯ ರಾಜು ಎಲ್ಲ ಇದು ಹೇಳಿದ್ನಲ್ಲ ಮೊನ್ನೆ, ಒಂದು ಎಲ್ಲಾದ್ರೂ ಇದು ಕೊಟ್ಟಿದ್ದಾನೆ, ನನಗೆ ಸಂದರ್ಶನ ಕೊಟ್ಟಿದ್ದಾನೆ ರಾಜು ಅಂತ.
ಪಕ್ಕ ಅವರೆಲ್ಲ ಗೊತ್ತಿದ್ದವರೆಲ್ಲ, ಅವ್ರು ಏನೋ ಹಾಕಿದವರು, ಎಲ್ಲ ಎಲ್ಲ ಊತಾಕಿದವರೇ. ಕೆಲವೆಲ್ಲ ಈ ಮೊನ್ನೆ ಅಷ್ಟು ಒಂದು 2020ರಲ್ಲ 19ರಲ್ಲಿ ನಿಮ್ಮ ಒಂದು ದೊಡ್ಡ ಪ್ರವಾಹ ಬಂದು, ನೀರಿನ ಪ್ರವಾಹ ಬಂದಿತ್ತು. ಕೆಲವೆಲ್ಲ ಕೊಚ್ಕೊಂಡು ಹೋಗಿದೆ ತುಂಬ ಅದರಲ್ಲಿ. ಕೆಲವೆಲ್ಲ ಈ ಮೇಲೆ ಈ ರಸ್ತೆ ಪಕ್ಕ ಇರೋದು ಎಲ್ಲ ಹಾಗೆ ಇದೆ, ಏನು ಆಚೆ ಹೋಗಲಿಲ್ಲ. ನಾವು ತೋರಿಸಿದರೆ ಎಲ್ಲ ಪ್ಲೇಸನ್ನು ತೋರಿಸ್ತೀವಿ. ನಮ್ಮ ಹತ್ರ ನಮ್ಗೆ ಸಹಕಾರ ಕೊಡಬೇಕು ಅವರು. ಯಾರು SIT ಅವರು ಸಹ ನಮ್ಮ ಹತ್ರ ಬಂದು ನಮ್ಮ ಹತ್ರ ಕೇಳಬೇಕು, ನಿಮಗೆ ತೋರಿಸ್ಬೋದಾ ಕೇಳಿದ್ರೆ ನಾನು ತೋರಿಸ್ತೀವಿ. ಅದನ್ನೇ ಯಾವ ಪ್ಲೇಸು ತೋರಿಸ್ತೀವಿ. ನನ್ನ ಲೆಕ್ಕದಲ್ಲಿ ಇನ್ನು ಒಂದು ನೂರಾರು ಸಿಗ್ಬೋದು, ನೂರಾರು ಖಂಡಿತ ಸಿಗುತ್ತೆ ಅದು, ಅದರಲ್ಲಿ ಡೌಟ್ ಇಲ್ಲ. ಅರ್ಧ ಗಂಟೆಯಲ್ಲಿ 8 ಸಿಗೋದು ಅಂದರೆ ಅರ್ಧ ಗಂಟೆಯಲ್ಲಿ ನಾವೇನು ಅದು ಹುಡ್ಕೊಂಡು ಹೋಗ್ಲಿಲ್ಲ, ನಾವು ಸುಮ್ಮನೆ ನಡ್ಕೊಂಡು ಹೋಗಿ ಸಿಗ್ತದೆ ನಮಗೆ.
ಸೊ ಸೌಜನ್ಯನಿಗೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು ಅಂತೇಳಿ 13 ವರ್ಷದಿಂದ ಹೋರಾಟವನ್ನು ನಡೆಸ್ತಾ ಇದ್ರು. ಈಗ ಸ್ನೇಹಮಯಿ ಕೃಷ್ಣ ಅನ್ನುವಂಥ ವ್ಯಕ್ತಿ ಬಂದಿದ್ದ, ನೀವು ನೋಡಿದ್ರಿ ಅಂತೇಳಿ ನಾನು ಭಾವಿಸ್ತೇನೆ. ಸೊ ಅವನು ಬಂದು ಹೇಳ್ತಾನೆ ವಿಠಲ್ ಗೌಡ್ರೆ ಅತ್ಯಾಚಾರ ಮಾಡಿರುವಂಥದ್ದು ಅಂತೇಳಿ. ಅದಕ್ಕೆ ನಿಮ್ಮ ರಿಯಾಕ್ಷನ್ ಏನು ಅಂತ?
ಅಲ್ಲ, ಅವನಿಗೆ ಉತ್ತರ ಕೊಡುವ ಅಗತ್ಯ ನನಗಿಲ್ಲ. ಅವನಿಗೆ ತಂದೆ ಮಗಳು ಅದು ಅನ್ನೋದು ಅವನಿಗೆ ಏನು ಗೊತ್ತಿಲ್ಲ, ಅವನಿಗೆ ಆ ಭಾವನೆ ಇಲ್ಲ. ಅವನ ಮನೆಯಲ್ಲಿ ಹೆಣ್ಮಕ್ಳು ತಾಯಿ ಅಂತ ಯಾರು ಇಲ್ವಾ ಕಾಣ್ತದೆ ಹಂಗೆ. ನಾವು 13 ವರ್ಷದಿಂದ, ನಾಳ್ದು ಬರೋ ತಿಂಗಳಿಗೆ 13 ಕಂಪ್ಲೀಟ್, 14 ವರ್ಷ ರನ್ನಿಂಗ್ ಅದು. ಸೌಜನ್ಯ ಇದು ಆಗಿ 9/10/2025ಗೆ 13 ವರ್ಷ ಕಂಪ್ಲೀಟ್ ಆಗಿ 14 ವರ್ಷಕ್ಕೆ ಅದು ಕಾಲಿಡ್ತಾ ಇದೆ. ಇಷ್ಟೊಳಗೆ ಏನು ಸತ್ತಿದ್ ಅವನು, ಇಷ್ಟೊಳಗೆ ಎಲ್ಲಿದ್ದ ಮಾತಾಡ್ಬೇಕಲ್ಲ ಅವನು, ಬಂದು ಮುಂದೆ ಬರ್ಬೇಕತ್ತ ಅವನು. ಅವನಿಗೆ ತಾಯಿ ಮಗು ಆ ನೋವು ಇಲ್ಲ, ಗೊತ್ತಿಲ್ಲದವರ ಹತ್ರ ನಾವು ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ನಾವು ಇಷ್ಟು ದೊಡ್ಡ ಹೋರಾಟ ಮಾಡ್ತಿದ್ವಿ, 13 ವರ್ಷದಿಂದ ಹೋರಾಟ ಮಾಡ್ತಿದ್ವಿ. ಕೋರ್ಟು ಅಳ್ತಾ ಅಳ್ದು ಏನು ಕೇಸ್ ಮೇಲೆ ಕೇಸ್ ಹಾಕೊಂಡು ನನ್ನ ಮಗುವಿಗೆ ನ್ಯಾಯ ಕೇಳಿದರೆ ನಮ್ಮ ಮೇಲೆ ಇವರು ಎತ್ತುಕಟ್ತಾರೆ. ಸೌಜನ್ಯ ಮಾವೇ ಮಾಡಿದ ಅಂತ ಹೇಳ್ತಾನೆ ಅವನು ಮೂರ್ಖ. ಅವನಿಗೆ ಮನೆಯಲ್ಲಿ ಯಾರು ಅಕ್ಕ ತಂಗಿ ಯಾರು ಇಲ್ವೋ ಅಂತ ಕಾಣ್ತದೆ ಹಂಗೆ. ಅವನಿಗೆ ನಾನು ಉತ್ತರ ಕೊಡ್ಲಿಕ್ಕೆ ನಾವು ನಮ್ಮ ಅವನಿಗೆ ಆ ಹೊಲಸು, ಅವನು ಬರೀ ಹೊಲಸು ಅವನಿಗೆ ಅದಕ್ಕೆ ಆ ದೇವ್ರ ಭಗವಂತನೇ ಅದಕ್ಕೆ ಶಿಕ್ಷೆ, ಅವನಿಗೆ ಶಿಕ್ಷೆ ಕೊಡ್ಬೇಕು. ಅದಕ್ಕೆ ಅವನಿಗೊಬ್ಬನಿಗೆಲ್ಲ ಅಂಥವರು ಅದರಿಂದ ಯಾರು ಷಡ್ಯಂತ್ರ ಇದೆ, ದೊಡ್ಡ ಪ್ರಭಾವ ರಾಜಕಾರಣಿ ಅದರಲ್ಲಿ ಇದ್ದಾರೆ ಅನ್ನೋದು ನಮ್ಗೆ ಸಂಶಯ ಇದೆ. ಅದರಲ್ಲಿ ನನಗೆ ಬಂದ ಮಾಹಿತಿ ಪ್ರಕಾರ ಅದರಿಂದ ದೊಡ್ಡ ಒಂದು ಪ್ರಭಾವಿ ರಾಜಕಾರಣಿ ಒಬ್ಬ ಇದ್ದಾನೆ ಅನ್ನೋದು ಸಂಶಯ ಇದೆ. ಆದ್ದರಿಂದ ಅದು ತನಿಖೆ ಆಗಬೇಕು. ನಾನು ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಈಗ. ಅವನನ್ನು ತಕ್ಷಣ ಬಂಧಿಸಬೇಕು, ಬಂಧಿಸಿ ಅವನ್ನ ವಿಚಾರಣೆ ಮಾಡಬೇಕು. SIT ಅವ್ರ ವಿಚಾರಣೆ ಮಾಡಿ ಅದಕ್ಕೆ ಸರಿಯಾದ ಒಂದು ನ್ಯಾಯ ತೆಗೆದು ಕೊಡಬೇಕಂದ್ರೆ ನಾವು ಈಗ ಕಂಪ್ಲೇಂಟ್ ಕೊಡ್ತೀವಿ, ಸ್ಟೇಷನಲ್ಲಿ ಕೊಡ್ತೀವಿ, ಮತ್ತು SIಯಲ್ಲಿ ಕೊಡ್ತೀವಿ, ನಾವು SPಗೆ ಕಂಪ್ಲೇಂಟ್ ಕೊಡ್ತೀವಿ ಈಗ.
ಸೊ ಇದಿಷ್ಟು ವಿಠಲ್ ಗೌಡ್ರು ಕೂಡ ಹೇಳುವಂತಹ ಮಾತು ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಈ ರೀತಿ ಸೌಜನ್ಯನ ವಿಚಾರದಲ್ಲಿ ಮಾತಾಡ್ತಾನೆ ಅಂತ ಹೇಳಿದ್ರೆ ಒಂದು ತಂದೆ ಮಗಳ ಮತ್ತೆ ಅವನಿಗೆ ಮಗುವಿನ ನೋವು ಏನು ಅಂತ ಹೇಳಿ ಗೊತ್ತಿಲ್ಲ, ಹಾಗಾಗಿ ಈ ರೀತಿಯಾಗಿ ಮಾತಾಡ್ತಾ ಇದ್ದಾನೆ. ಅದು ಎಲ್ರಿಗೂ ಕೂಡ ಗೊತ್ತು ಈ ವ್ಯಕ್ತಿ ಯಾತಕ್ಕೋಸ್ಕರ ಮಾತಾಡಿದ್ದಾನೆ ಅಥವಾ ಉದ್ದೇಶ ಏನು ಅನ್ನುವಂತ ವಿಚಾರದಲ್ಲಿ ದಿಕ್ಕು ತಪ್ಪಿಸುವಂತ ಉದ್ದೇಶ ಅಷ್ಟೇ. ಈ ವಿಠಲ್ ಗೌಡ್ರು ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ 13 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಸೌಜನ್ಯಲ ತಾಯಿಯನ್ನು ಹಾಸ್ಪಿಟಲ್ ಅಲ್ಲಿ ಇರ್ಬೇಕಾದ್ರೆ ಮಾನಸಿಕ ಅಸ್ವಸ್ಥೆ ಅಂತೇಳಿ ಹಾಸ್ಪಿಟಲ್ಗೆ ಹಾಕಿದಂತ ಸಮಯದಲ್ಲಿ ಅಲ್ಲಿಂದ ಬಿಡಿಸಿಕೊಂಡು ಬಂದಂತಹ ವ್ಯಕ್ತಿ ಇವರು ಅಂತ ಹೇಳಿದ್ರೆ ಏನೋ ಇಲ್ಲಿ ನಡೀತಾ ಇದೆ, ದೊಡ್ಡವರ ಕೈವಾಡ ಇದೆ ಅನ್ನುವಂಥ ವಿಚಾರದಲ್ಲಿ ನಾನಾ ರೀತಿಯ ಕೇಸುಗಳನ್ನು ಹಾಕಿಕೊಂಡು ಕೂಡ ಸೌಜನ್ಯರಿಗೆ ನ್ಯಾಯ ಸಿಗ್ಬೇಕು ಅಂತೇಳಿ ಫೈಟ್ ಮಾಡ್ತಾ ಇದ್ದಾರೆ. ಫಸ್ಟ್ ಜಡ್ಜ್ಮೆಂಟ್ ಬಂದಾಗ ಆರೋಪಿ ಯಾರು ಅಂತೇಳಿ ಪತ್ತೆ ಆಗಿಲ್ಲ, ನಂತರ ಪ್ರೊಟೆಸ್ಟಿಗೆಲ್ಲ ಬರ್ತಾ ಇದ್ರು, ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ರು. ಸೆಕೆಂಡ್ ಮೇ ಹೈಕೋರ್ಟ್ ಅಲ್ಲಿ ಜಡ್ಜ್ಮೆಂಟ್ ಆದಾಗ ನಂತರ ಕೂಡ ಹೋರಾಟ, ಇವಾಗಿನವರೆಗೂ ಕೂಡ ಹೋರಾಟ ಮಾಡ್ತಾ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರು ಮಾಡೋಕೆ ಸಾಧ್ಯನ್ರಿ?